ಜೈ ಹಿಂದ್ ಸ್ನೇಹಿತರೆ, ಇನ್ನು ಯಾರ್ಯಾರು crack S S C exam at S S C Kannada G K S S C Kannada G K YouTube channel subscribe ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ಪಿ ಡಿ ಎಫ್ ಬೇಕಾದಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮಲ್ಲಿ ಎಲ್ಲ ಪರೀಕ್ಷೆಗಳಿಗೆ ಬೇಕಾದಂಥ ಪಿ ಡಿ ಎಫ್ಗಳು ಲಭ್ಯವಿದೆ. ಸೊ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬಹುದು. ಸೊ ಇವತ್ತು ಪ್ರಮುಖ ಜಾನಪದ ಲೋಕನೃತ್ಯಗಳ ಬಗ್ಗೆ ಕ್ಲಾಸ್ ತಗೋತೀನಿ. ಸೊ ಇದು ಪಾರ್ಟ್ ಒನ್ ಇದು. ಸೊ ಟಾಪಿಕ್ ಮೂರನೇದು ಪಾರ್ಟ್ ಒನ್. ಪಾರ್ಟ್ ಒನ್ನಲ್ಲಿ ನೂರು ಪ್ರಶ್ನೆಗಳಿರುತ್ತೆ ಮತ್ತು ಪಾರ್ಟ್ ಟೂ ಅಲ್ಲಿ ಮತ್ತೊಂದು ನೂರು ಪ್ರಶ್ನೆಗಳು, ಟೋಟಲಿ ಎರಡು ನೂರು ಪ್ರಶ್ನೆಗಳಿರುತ್ತೆ ಜಾನಪದ ನೃತ್ಯಗಳ ಮೇಲೆ. ಸೊ ಫಿಕ್ಸ್ ಇಲ್ಲಿಂದ ಎರಡು ಪ್ರಶ್ನೆಗಳು ಬಂದೇ ಬರುತ್ತೆ. ಹಾಗಾಗಿ ಟಾಪಿಕ್ ಮೂರನೇದಾಗಿ ನಾನು ಜಾನಪದ ಲೋಕನೃತ್ಯಗಳ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ನೆಕ್ಸ್ಟ್ ಟಾಪಿಕ್ ಯಾವ್ದು ಬೇಕಂತ ಹೇಳಿ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ ನಾನು ಅದನ್ನು ಪ್ರಿಪೇರ್ ಮಾಡ್ಕೋತೀನಿ. ಬನ್ನಿ ಪ್ರಶ್ನೆಗಳು ನೋಡೋಣ. ಪ್ರಶ್ನೆ ಒಂದು, ಪೊನುಂಗ್ ಜಾನಪದ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು, ಬಿಹು ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಅಸ್ಸಾಂ. ಪ್ರಶ್ನೆ ಮೂರು, ಬಾಗುರಂಬ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ಪ್ರಶ್ನೆ ನಾಲ್ಕು, ಬಿಡೇಸಿಯಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಿಹಾರ್ ರಾಜ್ಯ. ಪ್ರಶ್ನೆ ಐದು, ಬಿಹಾರ್ ರಾಜ್ಯದಲ್ಲಿ ಮದುವೆ ಸಮಾರಂಭದಲ್ಲಿ ಮಹಿಳೆಯರು ನರ್ತಿಸುವ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಡೋಮ್ಕಚ್ ನೃತ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಆರು, ಹೋಳಿ ಸಮಯದಲ್ಲಿ ಪ್ರದರ್ಶಿಸಲಾಗುವ ಬಿಹಾರ್ ರಾಜ್ಯದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಫಾಗ್ವಾ ನೃತ್ಯ. ಪ್ರಶ್ನೆ ಏಳು, ಜಟಾ ಜಟಿ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಬಿಹಾರ್, ಅಂದರೆ ಉತ್ತರ ಬಿಹಾರದಲ್ಲಿ. ಪ್ರಶ್ನೆ ಎಂಟು, ರಾವುತ್ ನಾಚ್ ಎಂಬುದು ಸಾಂಪ್ರದಾಯಿಕ ಜನಪದ ನೃತ್ಯವಾಗಿದ್ದು ಯಾದವ್ ಜನಾಂಗದವರು ಆಚರಿಸಲಾಗುತ್ತದೆ. ಇದನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಛತ್ತೀಸ್ಗಢ ರಾಜ್ಯ. ಪ್ರಶ್ನೆ ಒಂಬತ್ತು, ಪಾಂಡವನಿ ಮತ್ತು ಪಂಥಿ ನೃತ್ಯ ಆಚರಿಸುವ ರಾಜ್ಯ? ಇದು ಸರಿಯಾದ ಉತ್ತರ ಛತ್ತೀಸ್ಗಢ. ಪ್ರಶ್ನೆ ಹತ್ತು, ಸುವ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಛತ್ತೀಸ್ಗಢ ರಾಜ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹನ್ನೊಂದು, ಫುಗಡಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಗೋವಾ. ಪ್ರಶ್ನೆ ಹನ್ನೆರಡು, ಸಮಯಿ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗೋವಾ. ಪ್ರಶ್ನೆ ಹದಿಮೂರು, ದುರ್ಗಾ ದೇವತೆ ಮತ್ತು ರಾಕ್ಷಸ ರಾಜ ಮಹಿಷಾಸುರ ನಡುವಿನ ಅಣುಕು ಹೋರಾಟವನ್ನು ಪ್ರತಿನಿಧಿಸುವ ಗುಜರಾತ್ ರಾಜ್ಯದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ದಾಂಡಿಯಾ ರಾಸ್ ನೃತ್ಯ. ಸೊ ಇದನ್ನು ಕೋಲು ನೃತ್ಯ ಅಂತ ಕೂಡ ಕರೆಯುತ್ತಾರೆ. ಸೊ ಇದಕ್ಕೆ ಕತ್ತಿ ನೃತ್ಯ ಎಂಬ ಹೆಸರಿನಿಂದ ಕೂಡ ಕರೆಯುತ್ತಾರೆ. ಪ್ರಶ್ನೆ ಹದಿನಾಲ್ಕು, ನವರಾತ್ರಿ ಸಮಯದಲ್ಲಿ ಪ್ರದರ್ಶಿಸಲಾಗುವ ಗುಜರಾತ್ ರಾಜ್ಯದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗರ್ಭ. ಪ್ರಶ್ನೆ ಹದಿನೈದು, ಟಿಪ್ಪಾಣಿ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿನಾರು, ನಾಟಿ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಪ್ರಶ್ನೆ ಹದಿನೇಳು, ಗುಗ್ಗಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಹರಿಯಾಣ. ಪ್ರಶ್ನೆ ಎಂಟು ಹದಿನೆಂಟು, ಧಮಾಲ್ ನೃತ್ಯ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯವಾಗಿದೆ? ಇದು ಸರಿಯಾದ ಉತ್ತರ ಹರಿಯಾಣ. ಪ್ರಶ್ನೆ ಹತ್ತೊಂಬತ್ತು, ಡೊಳ್ಳು ಕುಣಿತ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ಇಪ್ಪತ್ತು, ವೀರಗಾಸೆ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಕರ್ನಾಟಕ ರಾಜ್ಯ. ಪ್ರತಿಯೊಂದು ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಸ್ನೇಹಿತರೆ, ದಯವಿಟ್ಟು ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇದರಿಂದ ನಮಗೆ ಹೆಚ್ಚಿನ ಪ್ರೋತ್ಸಾಹ ಸಿಗುತ್ತೆ. ಪ್ರಶ್ನೆ ಇಪ್ಪತ್ತೊಂದು, ಯಕ್ಷಗಾನ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ಇಪ್ಪತ್ತೆರಡು, ವೀರಗಾಸೆ ನೃತ್ಯ ಮುಖ್ಯವಾಗಿ ಯಾವ ತಿಂಗಳಿನಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಶ್ರಾವಣ ಮತ್ತು ಕಾರ್ತಿಕ್ ತಿಂಗಳಿನಲ್ಲಿ. ಪ್ರಶ್ನೆ ಇಪ್ಪತ್ತ್ಮೂರು, ಕೂಡು ಮತ್ತು ಡೊಗ್ರಿ ಭಾಂಗ್ರಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಜಮ್ಮು ಮತ್ತು ಕಾಶ್ಮೀರ್. ಪ್ರಶ್ನೆ ಇಪ್ಪತ್ನಾಲ್ಕು, ಜಾರ್ಖಂಡ್ ರಾಜ್ಯದ ಸುಗ್ಗಿಯ ಕಾಲದಲ್ಲಿ ಪ್ರದರ್ಶಿಸಲಾದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಜೂಮರ್. ಪ್ರಶ್ನೆ ಇಪ್ಪತ್ತೈದು, ಜಾರ್ಖಂಡ್ ರಾಜ್ಯದ ಯಾವ ನೃತ್ಯವನ್ನು ಪ್ರಧಾನವಾಗಿ ಪುರುಷರು ಪ್ರದರ್ಶಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮರ್ದಾನಿ ಜೂಮರ್. ಜೂಮರ್ನಲ್ಲೇ ಎರಡು ಥರದ ಜೂಮರ್ಗಳಿವೆ, ಒಂದು ಮರ್ದಾನಿ ಜೂಮರ್, ಇನ್ನೊಂದಿದೆ ನೋಡಿ. ಪ್ರಶ್ನೆ ಇಪ್ಪತ್ತಾರು, ಜಾರ್ಖಂಡ್ ರಾಜ್ಯದ ಯಾವ ನೃತ್ಯವನ್ನು ಪ್ರಧಾನವಾಗಿ ಮಹಿಳೆಯರು ಪ್ರದರ್ಶಿಸುತ್ತಾರೆ? ಇದು ಸರಿಯಾದ ಉತ್ತರ ಜನನಿ ಝೂಮರ್. ಪ್ರಶ್ನೆ ಇಪ್ಪತ್ತೇಳು, ಛೌ ನೃತ್ಯವನ್ನು ಪ್ರಧಾನವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್, ಪಶ್ಚಿಮ ಬಂಗಾಳ, ಒಡಿಸ್ಸಾ. ಸೊ ಆಪ್ಷನ್ನಲ್ಲಿ ಯಾವ್ದು ಕೊಟ್ಟಿರ್ತಾರೋ ಅದನ್ನು. ಪ್ರಶ್ನೆ ಇಪ್ಪತ್ತೆಂಟು, ಪುರುಲಿಯಾ ಛೌ ನೃತ್ಯವನ್ನು ಪ್ರಧಾನವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ಇಪ್ಪತ್ತೊಂಬತ್ತು, ಸೆರೈಕೆಲ್ಲ ಛೌ ನೃತ್ಯವನ್ನು ಪ್ರಧಾನವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಮೂವತ್ತು, ಮಯೂರ್ಭಂಜ್ ಛೌ ನೃತ್ಯವನ್ನು ಪ್ರಧಾನವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಒಡಿಸ್ಸಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಮೂವತ್ತೊಂದು, ದಫ್ಮುತು ಮತ್ತು ಒಪ್ಪಣ್ಣ ನೃತ್ಯವನ್ನು ಕೇರಳ ರಾಜ್ಯದಲ್ಲಿ ಯಾವ ಸಮುದಾಯದಿಂದ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಮುಸ್ಲಿಂ ಸಮುದಾಯ. ಪ್ರಶ್ನೆ ಮೂವತ್ತೆರಡು, ಕೇರಳ ರಾಜ್ಯದ ಧಾರ್ಮಿಕ ನೃತ್ಯವಾದ ತೆಯ್ಯಂ ನೃತ್ಯದಲ್ಲಿ ಯಾವ ದೇವರನ್ನು ಪೂಜಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಕಾಳಿದೇವಿ. ಪ್ರಶ್ನೆ ಮೂವತ್ತ್ಮೂರು, ಕೇರಳ ರಾಜ್ಯದ ಪಾದಯಾನಿ ನೃತ್ಯವನ್ನು ಯಾವ ದೇವರನ್ನು ಪೂಜಿಸಲಾಗುತ್ತದೆ? ಇದಕ್ಕೆ ಸರಿಯಾದ ಉತ್ತರ ಭದ್ರಕಾಳಿ. ಈ ನೃತ್ಯ ಏಳರಿಂದ ಇಪ್ಪತ್ತೆಂಟು ದಿನಗಳವರೆಗೆ ನಡೆಯುತ್ತದೆ. ಪ್ರಶ್ನೆ ಮೂವತ್ತ್ನಾಲ್ಕು, ರಬಿ ಬೆಳೆಗಳು ಅರಳಿದಾಗ ಪ್ರದರ್ಶಿಸುವ ಮಧ್ಯಪ್ರದೇಶ ರಾಜ್ಯದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗ್ರೀಡಾ ನೃತ್ಯ. ಪ್ರಶ್ನೆ ಮೂವತ್ತೈದು, ಮಟ್ಕಿ ನೃತ್ಯವನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರದೇಶ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಮೂವತ್ತಾರು, ಪುಲ್ಪತಿ ನೃತ್ಯವನ್ನು ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಧ್ಯಪ್ರದೇಶ. ಪ್ರಶ್ನೆ ಮೂವತ್ತೇಳು, ಲಾವಣಿ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಮೂವತ್ತೆಂಟು, ಪಾವ್ರಿ ನಾಚ್ ಮತ್ತು ಅಥವಾ ತರ್ಪಾ ನಾಚ್ ಕೊಕ್ನ ಬುಡಕಟ್ಟು ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಮೂವತ್ತೊಂಬತ್ತು, ಚಾಂಗ್ ಲೋ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ನಾಗಾಲ್ಯಾಂಡ್. ಪ್ರಶ್ನೆ ನಲವತ್ತು, ಕರ್ಮ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಒಡಿಸ್ಸಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತೊಂದು, ಘುಮ್ರಾ ಮತ್ತು ಬಾಘಾನಾಚ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಒಡಿಸ್ಸಾ. ಪ್ರಶ್ನೆ ನಲವತ್ತೆರಡು, ಪ್ರಸಿದ್ಧವಾದ ಗರಡಿ ನೃತ್ಯವನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಪುದುಚೇರಿ. ಪ್ರಶ್ನೆ ನಲವತ್ತ್ಮೂರು, ಪಂಜಾಬ್ ರಾಜ್ಯದ ಯಾವ ನೃತ್ಯವನ್ನು ಸಿಖ್ ರೈತರು ಸುಗ್ಗಿ ಕಾಲದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಭಾಂಗ್ರಾ. ಪ್ರಶ್ನೆ ನಲವತ್ತ್ನಾಲ್ಕು, ಗಿದ್ದಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಪಂಜಾಬ್. ಪ್ರಶ್ನೆ ನಲವತ್ತೈದು, ಘೂಮರ್ ನೃತ್ಯವನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ರಾಜಸ್ಥಾನ ಮತ್ತು ಹರಿಯಾಣ ರಾಜ್ಯದಲ್ಲಿ ಆಚರಿಸ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ನಲವತ್ತಾರು, ರಾಜಸ್ಥಾನ ರಾಜ್ಯದಲ್ಲಿ ಆಚರಿಸುವ ಕಲ್ಬೆಲಿಯ ನೃತ್ಯವನ್ನು ಎಷ್ಟರಲ್ಲಿ ಯುನೆಸ್ಕೋ ಮಾನವೀಯತೆಯ ಅಮೂರ್ತ ಸಾಂಸ್ಕೃತಿಕ ಪರಂಪರೆ ಪ್ರತಿನಿಧಿ ಪಟ್ಟಿಗೆ ಸೇರಿಸಲಾಯಿತು? ಇದು ಸರಿಯಾದ ಉತ್ತರ ಎರಡು ಸಾವಿರದ ಹತ್ತು. ಪ್ರಶ್ನೆ ನಲವತ್ತೇಳು, ಸುಯಿಸಿನಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ ನಲವತ್ತೆಂಟು, ಬೊಮ್ಮಲಾಟಂ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ನಲವತ್ತೊಂಬತ್ತು, ತಮಿಳುನಾಡಿನ ಕರಕಟ್ಟಂ ನೃತ್ಯವನ್ನು ಯಾವ ದೇವರನ್ನು ಪೂಜಿಸಲಾಗುತ್ತದೆ? ಇದು ಸರಿಯಾದ ಉತ್ತರ ಹಿಂದೂ ದೇವತೆಯಾದ ಮಾರಿಯಮ್ಮ. ಪ್ರಶ್ನೆ ಐವತ್ತು, ಕವಡಿಯಟ್ಟಂ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ತಮಿಳುನಾಡು. ಸ್ನೇಹಿತರೆ, ಈ ವಿಡಿಯೋ ನೀವು ಇಷ್ಟವಾದರೆ ಸೊ ನಿಮ್ಮಿಂದ ಆದಷ್ಟು ಒಂದು, ಎರಡು, ಮೂರು, ನಾಲ್ಕು, ಐದು ರೂಪಾಯಿಗಳಂತೆ ಕೊಟ್ಟಿರೋ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನೀವು ಸಹಾಯ ನಿಮ್ಮಿಂದ ಆದಷ್ಟು ಸಾಧ್ಯವಾದಷ್ಟರ ಮಟ್ಟಿಗೆ ಸಹಾಯ ಮಾಡಬಹುದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಐವತ್ತೊಂದು, ಕುಮ್ಮಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ಐವತ್ತೆರಡು, ತಮಿಳುನಾಡಿನ ತೇರುಕೂತು ನೃತ್ಯವನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಪಂಗುಣಿ ಮತ್ತು ಆದಿ ತಿಂಗಳುಗಳಲ್ಲಿ. ಪ್ರಶ್ನೆ ಐವತ್ತ್ಮೂರು, ಪೇರಿಣಿ ಶಿವತಾಂಡವ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ತೆಲಂಗಾಣ. ಪ್ರಶ್ನೆ ಐವತ್ನಾಲ್ಕು, ತ್ರಿಪುರಿ ರಿಯಾಂಗ್ ಕುಲದವರು ಆಚರಿಸುವ ತ್ರಿಪುರ ರಾಜ್ಯದ ನೃತ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಹೋಜಿಗಿರಿ ನೃತ್ಯ. ಪ್ರಶ್ನೆ ಐವತ್ತೈದು, ತ್ರಿಪುರ ರಾಜ್ಯದ ಸಂಗ್ರಹಿಂಗ್ ನೃತ್ಯವನ್ನು ಯಾವ ಸಮುದಾಯದವರು ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಮೋಗ್ ಸಮುದಾಯ.
ನೆಕ್ಸ್ಟ್ ಕ್ವಶನ್, ಉತ್ತರ ಪ್ರದೇಶದಲ್ಲಿ ಮುಖ್ಯವಾಗಿ ಕೃಷ್ಣನ ಜೀವನವನ್ನು ಆಧರಿಸಿ ಮಾಡುವ ನೃತ್ಯ ಯಾವುದು? ಇದು ಸರಿಯಾದ ಉತ್ತರ ರಾಸಲೀಲೆ. ಪ್ರಶ್ನೆ ಐವತ್ತೇಳು, ಮಾಳ್ವಾದ ಹಿಂದೂ ಸಮುದಾಯದಲ್ಲಿ ಹುಟ್ಟಿಕೊಂಡ ಗಂಭೀರ ನೃತ್ಯವನ್ನು ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ಐವತ್ತೆಂಟು, ವಿಜಯದಶಮಿಯಂದು ದುರ್ಗಾ ಪೂಜೆಯ ಸಮಯದಲ್ಲಿ ಆಚರಿಸಲಾಗುವ ಧುನುಚಿ ನೃತ್ಯ ಆಚರಿಸುವ ರಾಜ್ಯ? ಇದು ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಪ್ರಶ್ನೆ ಐವತ್ತೊಂಬತ್ತು, ವಿಲಾಸಿನಿ ನಾಟ್ಯ ಮತ್ತು ವೀರನಾಟ್ಯಂ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಪ್ರಶ್ನೆ ಅರವತ್ತು, ಲಂಬಾಡಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತೊಂದು, ಪಾಶಿ ಕೊಂಗಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ. ಪ್ರಶ್ನೆ ಅರವತ್ತೆರಡು, ನಟಪೂಜಾ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಸ್ಸಾಂ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತ್ಮೂರು, ಸಾಮಾ ಚಕ್ವಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಿಹಾರ್. ಪ್ರಶ್ನೆ ಅರವತ್ತ್ನಾಲ್ಕು, ಬಕೋ ಬಖೈನ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಬಿಹಾರ್. ಪ್ರಶ್ನೆ ಅರವತ್ತೈದು, ರೌತ್ನಾಚ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಛತ್ತೀಸ್ಗಢ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಅರವತ್ತಾರು, ಧಂಗರ್ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗೋವಾ. ಪ್ರಶ್ನೆ ಅರವತ್ತೇಳು, ಸಿಗ್ಮೋ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಗೋವಾ. ಪ್ರಶ್ನೆ ಅರವತ್ತೆಂಟು, ಭಾವೈ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಗುಜರಾತ್. ಪ್ರಶ್ನೆ ಅರವತ್ತೊಂಬತ್ತು, ಬುಟ್ಟ ಬೊಮ್ಮಲು ನೃತ್ಯವನ್ನು ಯಾವ ರಾಜ್ಯದಲ್ಲಿ ಪ್ರದರ್ಶಿಸುತ್ತಾರೆ? ಇದು ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಪ್ರಶ್ನೆ ಎಪ್ಪತ್ತು, ಲೂರ್ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಹರಿಯಾಣ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಪ್ಪತ್ತೊಂದು, ಚರ್ರಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಪ್ರಶ್ನೆ ಎಪ್ಪತ್ತೆರಡು, ಪೈಕಾ ನೃತ್ಯ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಎಪ್ಪತ್ತ್ಮೂರು, ಮುಂಡರಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಎಪ್ಪತ್ನಾಲ್ಕು, ಸೋಹರೈ ನೃತ್ಯ ಆಚರಿಸುವ ರಾಜ್ಯ? ಇದು ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಎಪ್ಪತ್ತೈದು, ಸರ್ಹುಲ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಜಾರ್ಖಂಡ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಪ್ಪತ್ತಾರು, ಕರಗ ಮತ್ತು ಹುತ್ತರಿ ಯಾವ ರಾಜ್ಯದ ಪ್ರಸಿದ್ಧ ನೃತ್ಯಗಳು? ಇದು ಸರಿಯಾದ ಉತ್ತರ ಕರ್ನಾಟಕ. ಪ್ರಶ್ನೆ ಎಪ್ಪತ್ತೇಳು, ಖಡಾನಾಚ್ ಎಂಬುದು ಯಾವ ರಾಜ್ಯದಲ್ಲಿ ಆಚರಿಸುವ ಸಾಂಪ್ರದಾಯಿಕ ನೃತ್ಯವಾಗಿದೆ? ಇದು ಸರಿಯಾದ ಉತ್ತರ ಮಧ್ಯಪ್ರದೇಶ. ಪ್ರಶ್ನೆ ಎಪ್ಪತ್ತೆಂಟು, ಲೇಜಿಮ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಎಪ್ಪತ್ತೊಂಬತ್ತು, ತಮಾಷಾ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ. ಪ್ರಶ್ನೆ ಎಂಬತ್ತು, ದಶಾವತಾರ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದು ಸರಿಯಾದ ಉತ್ತರ ಮಹಾರಾಷ್ಟ್ರ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತೊಂದು, ಲೈ ಹರೋವಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಮಣಿಪುರ್. ಪ್ರಶ್ನೆ ಎಂಬತ್ತೆರಡು, ಪುಂಗ್ಚೋಲಂ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಣಿಪುರ್. ಪ್ರಶ್ನೆ ಎಂಬತ್ತ್ಮೂರು, ನೋಂಕ್ರೆಮ್ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದು ಸರಿಯಾದ ಉತ್ತರ ಮೇಘಾಲಯ. ಪ್ರಶ್ನೆ ಎಂಬತ್ನಾಲ್ಕು, ಚೇರಾವ್ ಡ್ಯಾನ್ಸ್ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದು ಸರಿಯಾದ ಉತ್ತರ ಮಿಜೋರಾಂ. ಪ್ರಶ್ನೆ ಎಂಬತ್ತೈದು, ಸಾವ್ಲಾಕಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಿಜೋರಾಂ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎಂಬತ್ತಾರು, ಸರ್ಲಂಕೈ ಅಥವಾ ಸೋಲಾಕಿಯಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಮಿಜೋರಾಂ. ಪ್ರಶ್ನೆ ಎಂಬತ್ತೇಳು, ಬಿದಿರಿನ ನೃತ್ಯ ಆಚರಿಸುವ ರಾಜ್ಯ ನಾಗಾಲ್ಯಾಂಡ್. ಪ್ರಶ್ನೆ ಎಂಬತ್ತೆಂಟು, ರಂಗ್ಮಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ನಾಗಾಲ್ಯಾಂಡ್. ಸವಾರಿ ಸಾರಿ ಎಂಬತ್ತೊಂಬತ್ತನೇ ಪ್ರಶ್ನೆ, ಸವಾರಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದದ್ದು ಒಡಿಸ್ಸಾ. ನೆಕ್ಸ್ಟ್ ಕ್ವಶನ್ ತೊಂಬತ್ತನೇದು, ಪೈಂಕ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? ಇದು ಸರಿಯಾದ ಉತ್ತರ ಒಡಿಸ್ಸಾ. ಕನ್ಫ್ಯೂಷನ್ ಮಾಡ್ಕೋಬೇಡಿ, ಅದು ಪೈಕಾ ಇತ್ತು, ಇದು ಇಲ್ಲಿ ಪೈಂಕ ಇದೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ತೊಂಬತ್ತೊಂದು, ದಪ್ಪ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಪಂಜಾಬ್. ಪ್ರಶ್ನೆ ತೊಂಬತ್ತೆರಡು, ಚಕ್ರಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ ತೊಂಬತ್ತ್ಮೂರು, ಗಣಗೌರ್ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ರಾಜಸ್ಥಾನ್. ಸೊ ಗಣಗೌರ್ ನೃತ್ಯನೂ ಅಂತ ಕೇಳ್ಬೋದು, ಹಬ್ಬ ಅಂತಲೂ ಕೇಳ್ಬೋದು. ಸೊ ಯಾರು ಕನ್ಫ್ಯೂಷನ್ ಮಾಡ್ಕೋಬೇಡಿ. ಪ್ರಶ್ನೆ ತೊಂಬತ್ನಾಲ್ಕು, ಜೂಲನ್ ಲೀಲಾ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ರಾಜಸ್ಥಾನ್. ಪ್ರಶ್ನೆ ತೊಂಬತ್ತೈದು, ಮುನಾರಿ ನೃತ್ಯ ಮುಖ್ಯವಾಗಿ ಯಾವ ರಾಜ್ಯದಲ್ಲಿ ಆಚರಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಒಡಿಸ್ಸಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ತೊಂಬತ್ತಾರು, ಮಾರೂನಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದು ಸರಿಯಾದ ಉತ್ತರ ಸಿಕ್ಕಿಂ. ಪ್ರಶ್ನೆ ತೊಂಬತ್ತೇಳು, ಕರಗಂ ನೃತ್ಯ ಯಾವ ರಾಜ್ಯದಲ್ಲಿ ಪ್ರದರ್ಶಿಸುತ್ತಾರೆ? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ತೊಂಬತ್ತೆಂಟು, ಕಾವಾಡಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ತಮಿಳುನಾಡು. ಪ್ರಶ್ನೆ ತೊಂಬತ್ತೊಂಬತ್ತು, ಕೇಸಬಾಡಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ತೆಲಂಗಾಣ. ಪ್ರಶ್ನೆ ನೂರು, ನೌಟಂಕಿ ನೃತ್ಯ ಆಚರಿಸುವ ರಾಜ್ಯ ಯಾವುದು? ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಸ್ನೇಹಿತರೆ, ಪ್ರತಿಯೊಂದು ಪ್ರಶ್ನೆ ಕೂಡ ಪ್ರಿವಿಯಸ್ ಇಯರ್ ಎಕ್ಸಾಮ್ನಲ್ಲಿ ಕೇಳಿರುವುದು ಕೂಡ, ಸೊ ಮುಂದೆನೂ ಕೂಡ ಪದೇ ಪದೇ ಕೇಳಲಾಗುವ ಕ್ವಶನ್ಸ್ ಆಗಿರುತ್ತೆ. ಸೊ ನಿಮಗೆ ಇದರ ಪಿ ಡಿ ಎಫ್ ಬೇಕಲ್ಲಿ ಬೇಕಾದರೆ ಸೊ ಮೊದಲಿಗೆ ನಂಬರ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೋಬಹುದು. ಸೊ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಸಿಗೋಣ ಪಾರ್ಟ್ ಟು ವಿಡಿಯೋದಲ್ಲಿ. ಜೈ ಹಿಂದ್.